ಸಮೀವುಲ್ಲಾ ಸರ್ ಮೊನ್ನೆ ಫೋನ್ ಮಾಡಿ ಕೇಳಿದ್ರು, ನಾಳೆ ಸೋಮವಾರ, ಆ್ಯಕ್ಚುಲಿ ನಿನ್ನೆ ಇಟ್ಕೋಬೇಕಿತ್ತು ಕಾರ್ಯಕ್ರಮ. ನಾವು ನಿನ್ನೆ ಮುಖ್ಯಮಂತ್ರಿಗಳ ಜೊತೆ ಬೆಳಗಾವಿಗೆ ಹೋಗಿದ್ರಿಂದ ಮಂಗಳವಾರ ಬರ್ತೀನಿ ಅಂತ ಹೇಳಿದ್ದೆ. ಭಾಳ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದೀರಾ. ಸಮೀವುಲ್ಲಾ ಸರ್ ನೋಡಿದ್ರೆ ನಂದು ಫ್ಲ್ಯಾಶ್ ಬ್ಯಾಕು ಒಂದು 25 ವರ್ಷ ಹಿಂದಕ್ಕೆ ಹೋಗುತ್ತೆ. ಯಾಕೆ ಅಂತಂದರೆ ಸುಮಾರು 2000ನೇ ಇಸ್ವಿ ಫೆಬ್ರವರಿ 4ನೇ ತಾರೀಕು ನಾನು ವಿಜಯ ಕರ್ನಾಟಕ ಸೇರಿದೆ. ಫಸ್ಟ್ ನಾನು ಅವತ್ತು ರಾಜ್ಯ ಮಟ್ಟದ ದಿನಪತ್ರಿಕೆಗೆ ಬಂದಿದ್ದು. ವಿಜಯ ಕರ್ನಾಟಕದಲ್ಲಿ ಅವತ್ತು Samiulla sir top reporter, political reporter. ನಮಗೆ ಬೆಂಗಳೂರೆಲ್ಲ ಹೊಸ್ತು. ನನಗೆ ವಿಜಯ ಕರ್ನಾಟಕ ಸೇರಿ ಒಂದು 5-6 ತಿಂಗಳಾದಮೇಲೆ ನನಗೆ ಪೊಲಿಟಿಕಲ್ ಸೆಕ್ಷನ್ಗೆ ಹಾಕ್ಬಿಟ್ರು. ನಮಗೇನು ರಾಜಕಾರಣ, ನಾವು ಜಿಲ್ಲಾ ಮಟ್ಟದಲ್ಲಿ ರಾಜಕಾರಣ ನೋಡಿದವರು, ರಾಜ್ಯ ಮಟ್ಟದ ರಾಜಕಾರಣ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಅವತ್ತು ನನಗೆ ಕಲಿಸಿದವರು ಸಮೀವುಲ್ಲಾ ಸರ್. ನನ್ನ ಪಕ್ಕದಲ್ಲೇ ಕೂರ್ತಾಯಿದ್ರು. ನಾನು ಟೈಪಿಂಗ್ ಎಲ್ಲ ಭಾಳ ಫಾಸ್ಟಾಗಿ ಮಾಡ್ತಾಯಿದ್ದೆ ನಾನು. ಇವರೆಲ್ಲ ತುಂಬ ಸ್ಲೋ ಇದ್ದರು, ಬರ್ತಿರ್ಲಿಲ್ಲ. ಅವಾಗೆಲ್ಲ ಹೊಸದಾಗಿ ಕಂಪ್ಯೂಟ್ರು ಬಂದಿತ್ತು, ಎಲ್ಲ ಸ್ಲೋ ಹೊಡಿತಾಯಿದ್ರು. ನಾನು ಸಿಕ್ಕಾಪಟ್ಟೆ ಫಾಸ್ಟ್ ಮಾಡ್ತಾಯಿದ್ದೆ. ಎಲ್ಲ ನನ್ನ ಕೈಲಿ ಟೈಪ್ ಮಾಡಿಸ್ತಿದ್ರು. ಅದು ಎಷ್ಟು ನನಗೆ ಅನುಕೂಲ ಆಗೋಯ್ತು ಅಂತಂದರೆ, ಅವಾಗ ವೀರಪ್ಪನ ಸ್ಟೋರಿಗಳೆಲ್ಲ ಮಾಡ್ತಿದ್ರು ಅವರು, ಸಮೀವುಲ್ಲಾ ಸರ್. ಆ ರಾಜಕಾರಣದ ಸುದ್ದಿಗಳಿರ್ಬೋದು, ವೀರಪ್ಪನ ಸುದ್ದಿಗಳಿರ್ಬೋದು, ಎಲ್ಲ ಕೂಡ ನನ್ನ ಕೈಲಿ ಟೈಪ್ ಮಾಡಿಸ್ತಾಯಿದ್ರು. ಅದರಿಂದ ನನಗೇನಾಯಿತು ಅಂತಂದರೆ ಸ್ವಲ್ಪನೂ ಬೇಜಾರು ಇರಲಿಲ್ಲ. ಕಲಿಯೋಕ್ಕೆ ನನಗೆ ಭಾಳ ಅನುಕೂಲ ಆಗೋಯ್ತು. ಸುಮಾರು ಒಂದು 3-4 ವರ್ಷ ಒಟ್ಟಿಗೆ, 4 ವರ್ಷ ಮಾಡಿದ್ವು ಸರ್, ಒಂದು 3-4 ವರ್ಷ ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ. ಆಗ ನನಗೂ ಕೂಡ ರಾಜಕೀಯದ ಸುದ್ದಿಗಳನ್ನು ಬರೆಯೋ ವಿಚಾರದಲ್ಲಿ ಒಂದು ಹಿಡಿತ ಸಿಕ್ತು. ಅದಕ್ಕೆ ಕಾರಣ ಒಂದು ನಮ್ಮ ಸಮೀವುಲ್ಲಾ ಸರ್, ಇನ್ನೊಂದು ನಮ್ಮ DK Shivakumar ಹತ್ರ ಮೀಡಿಯಾ ಅಡ್ವೈಸರ್ ಆಗಿದ್ದಾರೆ ತ್ಯಾಗರಾಜ್ ಅವರು. ಅವರಿಬ್ಬರು ಕಾರಣ. ಅವರು ಕೂರಿಸಿ ಅವರು ಟೈಪ್ ಮಾಡಿಸಿದಿಂದಾಗಿ ನನಗೆ ರಾಜಕೀಯ ವಿಭಾಗದಲ್ಲಿ ಸ್ವಲ್ಪ ಬೆಳೆಯೋದಕ್ಕೆ ಅವಕಾಶ ಆಯಿತು. ಅದನ್ನು ಇವತ್ತು ನಾನು ನೆನೆಸ್ಕೋಬೇಕು ಅಂತ ಈ ಮಾತುಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಟ್ಟೆ. ಈಗ ಸಮೀವುಲ್ಲಾ ಸರ್ ನನ್ನ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಹೇಳಿದ್ರು. ಈ ಪಾಲಿಸಿ ಅಂತಂದ್ವಿ ನಾವು, ಡಿಜಿಟಲ್ ಪಾಲಿಸಿ. ಆ ಪಾಲಿಸಿ ತರೋ ವಿಚಾರದಲ್ಲಿ ಒಂದೆರಡು ಮಾತುಗಳನ್ನು ಹೇಳಬೇಕು. ಒಂದೆರಡು ತಿಂಗಳ ಹಿಂದೆ ಮುಖ್ಯಮಂತ್ರಿಗಳ ಜೊತೆ ಸುಮಾರು 1 ಗಂಟೆ ಕಾಲ ಇದು ಚರ್ಚೆ ಆಯಿತು. ಯಾಕೆ ಪಾಲಿಸಿ ಬೇಕು ಅಂತ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡಿದ್ರು. ಇಲ್ಲ ಸರ್, ಈಗ ನಾವು ಪತ್ರಿಕೋದ್ಯಮ ಅಂತಂದರೆ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಒಂದು 200 ವರ್ಷಗಳ ಇತಿಹಾಸ ಇದೆ. ಅವತ್ತೆಲ್ಲ ಅಚ್ಚುಮಳೆ ಕಾಲ, ನಾವೆಲ್ಲ ಅಚ್ಚುಮಳೆ ಜೋಡಿಸಿದ್ದೀವಿ. ಅವಾಗ ನಾನು ಲೋಕಲ್ ಪೇಪರಲ್ಲಿ ಕೋಲಾರವಾಣಿ, ಕೋಲಾರ ಪತ್ರಿಕೆ ಕೆಲಸ ಮಾಡಬೇಕಾದ್ರೆ ಅಚ್ಚುಮಳೆ ಜೋಡಿಸ್ತಾ ಇದ್ವಿ. ಆದರೆ ಇವತ್ತು ನಾವೇನಾಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತನಕ ಬಂದ್ಬಿಟ್ಟಿದ್ದೀವಿ ಇವತ್ತು ನಾವು. ಇವತ್ತು ಪತ್ರಿಕೋದ್ಯಮ ಅಂತಂದರೆ ಬರೀ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮಾತ್ರ ಅಲ್ಲ, ಡಿಜಿಟಲ್ ಮಾಧ್ಯಮ ಕೂಡ ಎಲ್ಲದಕ್ಕಿಂತ ಹೆಚ್ಚಿನ ಸ್ಥಾನವನ್ನು ಇವತ್ತು ಪಡ್ಕೊಂಡಿದೆ. ಈಗ ಒಂದು ಪತ್ರಿಕೆಯನ್ನು ಓದಿದ್ರೆ ಅಥವಾ ಒಂದು ಟಿವಿನಲ್ಲಿ ನಾವು ಒಂದು ಸುದ್ದಿ ವಿಶ್ಲೇಷಣೆ ನೋಡಿದ್ರೆ ಇಮಿಡಿಯೇಟ್ ಯಾರು ಕೂಡ ರಿಯಾಕ್ಷನ್ ಮಾಡೋಕ್ಕಾಗಲ್ಲ, ಏ ಈ ಸುದ್ದಿ ಸರಿ ಇದೆ, ಈ ಸುದ್ದಿ ಸರಿ ಇಲ್ಲ ಅಂತ. ಬರೀ ಓದ್ಕೊಂಡವರು ಅಕ್ಷರಸ್ಥರು ಮಾತ್ರ ಲೇಖನಗಳನ್ನು ಬರಿಬೋದು, ಪ್ರತಿಕ್ರಿಯೆ ಕೊಡ್ಬೋದು ಅಂತ ಸ್ಥಿತಿ ಇತ್ತು. ಆದರೆ ಇವತ್ತು ಹಳ್ಳಿಯಲ್ಲಿರೋ ಒಬ್ಬ ಬೋರೇಗೌಡ ಕೂಡ ಒಂದು ಸುದ್ದಿಯನ್ನು ನೋಡಿ ಇಮಿಡಿಯೇಟ್ ರಿಯಾಕ್ಟ್ ಮಾಡುವಂಥ ಅವಕಾಶವನ್ನು ಇವತ್ತು ಡಿಜಿಟಲ್ ಮೀಡಿಯಾ ಮಾಡಿಕೊಟ್ಟಿದೆ. ಇವತ್ತು ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇರುವಂಥದ್ದು ಡಿಜಿಟಲ್ ಮೀಡಿಯಾ. ಹೀಗಾಗಿ ಅವರಿಗೆ ನಮಗೂ ಅನಿಸುತ್ತೆ, ಏನಪ್ಪ ಡಿಜಿಟಲ್ ಮೀಡಿಯಾಗಳು ಇಷ್ಟೊಂದು ಸಂಖ್ಯೆನಲ್ಲಿ ಬಂದ್ಬಿಟ್ಟಿದ್ದಾವೆ, ಇವ್ರಿಗೆಲ್ಲ ಯಾವ ರೀತಿ ಚಾನಲ್ ನಡೆಸ್ತಾರೆ. ಯಾಕೆ ಅಂತಂದರೆ ನಾನು ನೋಡಿದ್ದೀನಿ, ಹಲವಾರು ಜನ ಪತ್ರಿಕೆಗಳನ್ನ ನಡೆಸ್ತಾರೆ, ವಾರಪತ್ರಿಕೆ ಆಗಿರ್ಬೋದು, ಮಾಸಿಕ ಪತ್ರಿಕೆ ಆಗಿರ್ಬೋದು. ಒಂದು 4-5 ವಾರ ಆದಮೇಲೆ, ಒಂದು 2 ತಿಂಗಳಾದಮೇಲೆ ನಮ್ಮ ಹತ್ರಕ್ಕೆ ಬರ್ತಾರೆ, ಪತ್ರಿಕೆ ನಡೆಸೋದು ಭಾಳ ಕಷ್ಟ ಆಗಿದೆ ಸರ್, ನೀವೇ ಸಹಾಯ ಮಾಡಿ, ನೀವೇ ಪ್ರಿಂಟ್ ಹಾಕ್ಸ್ಕೊಡಿ, ಹಾಗೆ ಹೀಗೆ ಅಂತ. ಇಂಥ ಸ್ಥಿತಿನಲ್ಲಿ ಡಿಜಿಟಲ್ ಮಾಧ್ಯಮಗಳು ಯಾವ ರೀತಿ ಕೆಲಸ ಮಾಡ್ತವೆ, ಯಾವ ರೀತಿ ಅವರಿಗೆ ನಾವು ನೆರವು ಒದಗಿಸಬೇಕು ಅನ್ನೋದನ್ನು ಸುಮಾರು 1-1.5 ಗಂಟೆಗಳ ಕಾಲ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದೆ. ಆಗ ಮುಖ್ಯಮಂತ್ರಿಗಳು ಅವ್ರದ್ದು ಫಸ್ಟ್ ಕ್ವಶನ್, ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. ಅದಕ್ಕೆ ಅವರು ಯಾಕೆ ಅಂತಂದರೆ ಹಣಕಾಸು ಇಲಾಖೆ ಅವ್ರ ಹತ್ರನೇ ಇದೆ, ವಾರ್ತಾ ಇಲಾಖೆ ಅವ್ರ ಹತ್ರನೇ ಇದೆ, ಇಲ್ಲ ಇದಕ್ಕೆಲ್ಲ ನೋಡಪ್ಪ ಒಂದು 600 ಜನ ಇರ್ಬೋದು ಸರ್ ನಾನು ಅಂತ. ಮತ್ತು ಹೆಂಗೆ ಅವ್ರಿಗೆಲ್ಲ ಸಹಾಯ ಮಾಡೋಕ್ಕಾಗತ್ತೆ, ನಾವು ಹಣಕಾಸಿನ ಹೊರೆನೂ ನೋಡ್ಕೋಬೇಕಾಗತ್ತೆ ಅಲ್ವಾ. ಅದಕ್ಕೆ ಒಂದು ನೀಲನಕ್ಷೆಯನ್ನು ಅವ್ರ ಮುಂದೆ ಇಟ್ವಿ, ಇದಕ್ಕೇನು ಜಾಸ್ತಿ ಏನು ಖರ್ಚಾಗಲ್ಲ ಸರ್, ಈಗ ಆಲ್ರೆಡಿ ನಾವು ಪ್ರಿಂಟ್ ಮೀಡಿಯಾಗೆ, ಎಲೆಕ್ಟ್ರಾನಿಕ್ ಮೀಡಿಯಾಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ, ಅದರಲ್ಲಿ ಸ್ವಲ್ಪ ಭಾಗವನ್ನು ಡಿಜಿಟಲ್ ಮೀಡಿಯಾಗೆ ಕೊಟ್ಟರು ಕೂಡ ಅವರು ಕೂಡ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಯಾಕೆ ಅಂತಂದರೆ ಇವತ್ತು ನೀವು ಯಾವುದೇ ಸುದ್ದಿ ಇರ್ಬೋದು, ನೀವು ಕ್ಷಣ ಮಾತ್ರದಲ್ಲಿ ಇವತ್ತೊಂದು ಮೊಬೈಲ್ ಫೋನ್ ನಿಮ್ಮ ಕೈಲಿದ್ದರೆ ಮೊಬೈಲ್ ಫೋನ್ ಇದ್ದವರೆಲ್ಲ ಕೂಡ ರಿಪೋರ್ಟರ್ಗಳಾಗ್ಬೋದು. ಅದನ್ನು ನಾವು ಪಬ್ಲಿಕ್ ಜರ್ನಲಿಸ್ಟ್ಗಳಂತ ಇವತ್ತು ಕರೀತಾರೆ. ಹೀಗಾಗಿ ಡಿಜಿಟಲ್ ಮಾಧ್ಯಮಗಳು ಯಾವುದೇ ಸುದ್ದಿಯನ್ನು ಅತ್ಯಂತ ವೇಗವಾಗಿ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಇದೇನು ದೊಡ್ಡ ಸಹಾಯ ಏನು ಮಾಡಿಲ್ಲ ಸರ್ಕಾರ. ಇರೋ ಇದರಲ್ಲಿ ಚೌಕಟ್ಟಿನಲ್ಲಿ ಡಿಜಿಟಲ್ ಮೀಡಿಯಾವು ಕೂಡ ಒಂದು ಪ್ರಮುಖ ಸ್ಥಾನವನ್ನು ಕೊಡಬೇಕು. ಯಾಕೆ ಅಂತಂದರೆ ನಾವು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮಾತ್ರ ಅಲ್ಲ, ಇವತ್ತು ಸೋಷಿಯಲ್ ಮೀಡಿಯಾ ಕೂಡ ನೋಡ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾ ಒಂದು ಭಾಗ ಈಗ ಡಿಜಿಟಲ್ ಮೀಡಿಯಾ ಅನ್ನುವಂಥದ್ದು. ಅದರಲ್ಲೂ ಕೂಡ ಹಲವಾರು ವಿಚಾರಗಳನ್ನು ನಾವು ಅದರಿಂದ ಪಿಕ್ ಮಾಡ್ಕೋತೀವಿ ಹಲವಾರು ಸಂದರ್ಭಗಳು. ಯಾಕೆ ಅಂತಂದರೆ ಪ್ರಿಂಟ್ ಮೀಡಿಯಾಗೆ, ಎಲೆಕ್ಟ್ರಾನಿಕ್ ಮೀಡಿಯಾಗೆ ಗೊತ್ತಾಗದೆ ಅಂತ ಹಲವಾರು ವಿಷಯಗಳನ್ನು ಕೂಡ ನಾವು ಡಿಜಿಟಲ್ ಮೀಡಿಯಾದಲ್ಲಿ ಇವತ್ತು ನೋಡ್ತಾ ಇದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾರ್ವಜನಿಕರು ಆ ಸುದ್ದಿ ಬಗ್ಗೆ ಏನು ವಿಶ್ಲೇಷಣೆ ಮಾಡ್ತಾರೆ. ಇವತ್ತು ನೀವು ಪ್ರಿಂಟ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನಾದರೂ ಸುದ್ದಿ ಬಂದರೆ ಜನ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ. ಇಂಥ ಮೀಡಿಯಾ ತಪ್ಪು ಮಾಡ್ತಾ ಇದೆ, ಇಂಥ ಎಲೆಕ್ಟ್ರಾನಿಕ್ ಮೀಡಿಯಾ ತಪ್ಪು ಮಾಡ್ತಾ ಇದೆ, ಇಂಥ ಪ್ರಿಂಟ್ ಮೀಡಿಯಾ ತಪ್ಪು ಮಾಡ್ತಾ ಇದೆ ಅನ್ನೋದನ್ನು ಸಾರ್ವಜನಿಕವಾಗಿ ಧೈರ್ಯವಾಗಿ ಹೇಳುವಂತಹ ಪರಿಪಾಠವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ಡಿಜಿಟಲ್ ಮೀಡಿಯಾ ಅತ್ಯಂತ ಒಂದು ಒಳ್ಳೆಯ ಸಂಗತಿ. ಯಾಕೆ ಅಂತಂದರೆ ನಿಖರವಾದಂಥ ಸುದ್ದಿಗಳನ್ನು ಅತ್ಯಂತ ವೇಗವಾಗಿ, ಈಗ ಒಂದು ನೀವು ಚಾನಲ್ ಓಪನ್ ಮಾಡ್ಕೋಬೇಕು, ಚಾನಲ್ ನೋಡಬೇಕು, ಇಲ್ಲ ನಾಳೆ ಬೆಳಿಗ್ಗೆವರೆಗೂ ಕಾಯಬೇಕು, ಪ್ರಿಂಟ್ ಮೀಡಿಯಾ ನೋಡಬೇಕು. ಈಗ ಅದೆಲ್ಲ ಏನಿಲ್ಲ, ಕೈಯಲ್ಲಿ ಒಂದು ಮೊಬೈಲ್ ಫೋನ್ ಇದ್ದರೆ ನಿಮ್ಗೆ ಯಾವ ಮೀಡಿಯಾ ಬೇಕೋ ಅದರಲ್ಲಿ ಹೋಗಿ ನಿಮಗೆ ಬೇಕಾದಂಥ ಸುದ್ದಿಗಳನ್ನು ಇವತ್ತಲ್ಲದ್ರೆ ನಾಳೆ ಆದರೂ ನೋಡ್ಬೋದು. ಇವತ್ತು ನಾವು ಕರ್ನಾಟಕ ಸುದ್ದಿಗಳನ್ನು ನೀವು ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕೂಡ ಕುತ್ಕೊಂಡು ನೋಡುವಂತಹ ಸನ್ನಿವೇಶ ಇವತ್ತು ನಿರ್ಮಾಣವಾಗಿದೆ. ಇನ್ನೊಂದು ಏನಂತಂದರೆ, ಈಗ ಡಿಜಿಟಲ್ ಮೀಡಿಯಾ ಎಷ್ಟು ಒಳ್ಳೆಯದೋ ಅಷ್ಟೇ ಅಪಾಯಕಾರಿ ಕೂಡ. ಯಾಕೆ ಅಂತಂದರೆ ಇವತ್ತೆಲ್ಲ ಕೂಡ ಫ್ಯಾಕ್ಟ್ ಏನಿದೆ, ಸುಳ್ಳು ಸುದ್ದಿಗಳದೇ ಇವತ್ತೆಲ್ಲ ಕಡೆ ಸುದ್ದಿ ನಡೀತಾ ಇದೆ. ಯಾಕೆಂತಂದರೆ ಟಿವಿಗಳಲ್ಲಿ ಸುಳ್ಳು ಸುದ್ದಿ ಪ್ರಚಾರ ಮಾಡ್ತಾರೆ. ಇವೆಲ್ಲ ಪ್ರಿಂಟ್ ಮೀಡಿಯಾದಲ್ಲಿ ಆ ಥರ ಇಲ್ಲ. ನಮಗೆ ಟೈಮ್ ಇರುತ್ತೆ. ಒಂದು ಸುದ್ದಿ ಬಂದರೆ ಅದು ನಿಜನೋ ಸುಳ್ಳನೋ ಅಂತ ಕೇಳ್ಕೊಳ್ಳೋಕ್ಕೆ ಅವರಿಗೆ ಅವಕಾಶ ಇರುತ್ತೆ. ಬಟ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಅವಕಾಶ ಇರ್ತದೆ, ಅದು ಕಡಿಮೆ, ಯಾರೂ ತಿಳ್ಕೊಳಕ್ಕೆ ಹೋಗಲ್ಲ. ಒಂದು ಸತಿ ಗಾಳಿಯಲ್ಲಿ ಗುಂಡು ಹೊಡೆದ್ರೆ ಸುದ್ದಿ ಆಚೆಗೆ ಹೋದರೆ ಅದು ಮುಗೀತು. ಹಾಗಾಗಿ ಒಂದು ಹೊಸ ಸವಾಲು ಏನು ಅಂತಂದರೆ ಡಿಜಿಟಲ್ ಮೀಡಿಯಾ ಮುಂದೆ ಇರೋಂಥದ್ದು ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಳೋದಂತ. ಯಾಕೆಂತಂದರೆ ಸುಳ್ಳು ಸುದ್ದಿ ನೀವು ಒಂದು ಹೊಡೆದ್ರೆ ಅದು ಕ್ಷಣ ಮಾತ್ರದಲ್ಲಿ ಇಡೀ ಜಗತ್ತಿನಾದ್ಯಂತ ಹೋಗುವ ವ್ಯವಸ್ಥೆ ಇರುತ್ತೆ. ಹಾಗಾಗಿ ಆ ಸವಾಲನ್ನು ಯಾವ ರೀತಿ ಎದುರಿಸಬೇಕು ಅನ್ನೋಂಥ ವಿಚಾರ ನಿಮ್ಮ ಮುಂದೆ ಇದ್ದೇನೆ. ಅದನ್ನು ನೀವೆಲ್ಲ ಸೇರಿ ಒಂದು ಚರ್ಚೆ ಮಾಡಬೇಕು. ಯಾಕೆಂತಂದರೆ ರಿಯಾಲಿಟಿ ಚೆಕ್ಕು, ಫ್ಯಾಕ್ಟ್ ಚೆಕ್ಕು ಅಂತಲೇ ನಾವು ಸರ್ಕಾರದಲ್ಲಿ ಕೂಡ ಹಲವಾರು ವಿಭಾಗಗಳನ್ನು ತೆರೆಯುವ ಆಲೋಚನೆ ಇದೆ. ಒಳ್ಳೆ ಕೆಲಸವನ್ನು ನಮ್ಮ ರಾಜ್ಯದ ಮಟ್ಟಿಗೆ ಹೇಳುವಂತಾದರೆ ಡಿಜಿಟಲ್ ಮೀಡಿಯಾಗಳು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಯಾಕೆಂತಂದರೆ ಬರೀ ಸುದ್ದಿಗಳಷ್ಟೇ ಅಲ್ಲ, ಈ ಸಾರ್ವಜನಿಕರಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಸರ್ಕಾರದವರೆಗೂ ತಲುಪಿಸುವಂಥ ಕೆಲಸವನ್ನು ಕೂಡ ಡಿಜಿಟಲ್ ಮೀಡಿಯಾ ಇವತ್ತು ಮಾಡ್ತಾ ಇದೆ. ಇದು ಸರ್ಕಾರ ಮಾಡಿರುವಂಥದ್ದು ಒಂದು ಅಂತ ಏನು ದೊಡ್ಡ ಏನು ಸಹಕಾರ ಒಂದು ನೆರವು ಮಾಡಿಬಿಟ್ಟಿದ್ದೀವಿ ಅಂತಲ್ಲ, ಏನೋ ಮಹಾ ಉಪಕಾರ ಮಾಡಿಬಿಟ್ಟಿದ್ದೀವಿ ಅಂತಲ್ಲ. ಮುನಿಯುಗ ಸಮೀವುಲ್ಲಾ ಸರ್ ಹೇಳಿದ್ರು ಹಲವಾರು ಕಂಡೀಷನ್ಸನ್ನು ಹಾಕಿದ್ದೀವಿ ಅಂತ. ನಮ್ದೇನಂತಂದರೆ ಫಸ್ಟು ಒಂದು ಯೋಜನೆ ಜಾರಿಗೆ ಬರಲಿ, ಅದರಲ್ಲಿ ಸರಿ ಇದೆಯೋ ತಪ್ಪಿದೆಯೋ ಅದು ಆಮೇಲೆ ಮುಂದೆ ಕೂತ್ಕೊಂಡು ಚರ್ಚೆ ಮಾಡಿದಾಗ ತಿದ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ಒಂದು 30 ವರ್ಷಗಳಿಂದ ಬಸ್ ಪಾಸ್ ಕೊಡಬೇಕು ಅಂತ ನಡೀತಾ ಇತ್ತು. ಈಗ ಮುಖ್ಯಮಂತ್ರಿಗಳು ಬಂದಮೇಲೆ ಅವ್ರ ಬಜೆಟ್ನಲ್ಲಿ ಘೋಷಣೆ ಮಾಡಿದ ಪ್ರಕಾರ ಬಸ್ ಪಾಸ್ ಯೋಜನೆಯನ್ನು ಜಾರಿಗೆ ತಂದುಬಿಟ್ಟಿದ್ದಾರೆ. ಅದಕ್ಕೆ ಸುಮಾರು ಜನ ಹೇಳ್ತಿದ್ರು, ಇಲ್ಲ ನೀವು ಆ ಕಂಡೀಷನ್ ಆ ಥರ ಫಸ್ಟ್ ಜಾರಿಗೆ ಬರಲಿ, ಜಾರಿಗೆ ಬಂದಮೇಲೆ ಅದನ್ನು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ ಅಂತ. ಇವತ್ತು ಪತ್ರಕರ್ತರಿಗೆ ಯಾರಾದರೂ ಯಾವುದಾದ್ರೂ ಸರ್ಕಾರ ಏನಾದರೂ ನೆರವಾಗ್ತಾ ಇದೆ ಅಂತಂದರೆ ನಾವು ಅದು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಸರ್ಕಾರ ಅಂತೇಳಿ ನಾನು ನೇರವಾಗಿ ಹೇಳೋದಕ್ಕೆ ಖುಷಿ ಪಡ್ತೇನೆ. ಯಾಕೆ ಅಂತಂದರೆ 2013ರಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದಂತಾಗ ನಮ್ಮ ನಿವೃತ್ತಿ ಪತ್ರಕರ್ತರಿಗಿದ್ದಂಥ ಪೆನ್ಷನ್ನು ಬರೀ 3,000 ಇತ್ತು. ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಅವರಿಗೆ ಹೇಳಿ ಈ ಥರ 3,000 ರೂಪಾಯಿದಲ್ಲಿ ಏನು ಸಿಗುತ್ತೆ, ಅವ್ರ ಪೆನ್ಷನ್ ಜಾಸ್ತಿ ಮಾಡಬೇಕು ಅಂತೇಳಿ ಇವತ್ತು 15,000 ರೂಪಾಯಿವರೆಗೂ ನಾವು ತಗೊಂಬಂದಿದ್ದೀವಿ. ಅದ್ರ ಜೊತೆಗೆ ಬಹುದಿನಗಳ ಬೇಡಿಕೆ ಇತ್ತು ಗ್ರಾಮೀಣ ಬಸ್ ಪಾಸ್ ಕೊಡಬೇಕು ಅಂತ, ಅದು ಕೂಡ ಮುಂದಿನ ತಿಂಗಳಿಂದ ಬಸ್ ಪಾಸ್ ಯೋಜನೆ ಕೂಡ ಜಾರಿಗೆ ಬರುತ್ತೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಪತ್ರಕರ್ತರಿಗಿರುವಂಥ ಇನ್ನೊಂದು ಮುಖ್ಯ ಸಮಸ್ಯೆ ಏನಂತಂದರೆ ಆರೋಗ್ಯ ಸಮಸ್ಯೆ. ನಾವು ಕೊರೋನಾ ಟೈಮಲ್ಲಿ ನೋಡಿದ್ದೀವಿ, ಹಲವಾರು ಜನ ಪತ್ರಕರ್ತರು ಪಾಪ ಚಿಕಿತ್ಸೆಗೆ ಹಣ ಇಲ್ಲದೆ ಪರದಾಡಿದಂಥ ದೃಶ್ಯಗಳನ್ನು, ಹಲವಾರು ಜನ ಪ್ರಾಣ ಕಳ್ಕೊಂಡಂಥ ದೃಶ್ಯಗಳನ್ನು ಕೂಡ ನಾವು ನೋಡಿದ್ದೇವೆ. ಅದ್ರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದಾಗ ಅವರು ಕೂಡ ಇಲ್ಲ, ಪತ್ರಕರ್ತರ ಆರೋಗ್ಯಕ್ಕೆ ನಾವೇನಾದರೂ ಒಂದು ಮಾಡಲೇಬೇಕು ಅಂತೇಳಿ ಇವತ್ತು ಮುಖ್ಯಮಂತ್ರಿಗಳ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಅದು ಕೂಡ ಈಗ ಜಾರಿಗೆ ಬರುವ ಹಂತದಲ್ಲಿದೆ. ಆ ಯೋಜನೆ ಪ್ರಕಾರ ಈಗ ಅಕ್ರಿಡೇಷನ್ ಯಾರ್ಯಾರಿಗಿರುತ್ತೆ ಅವರಿಗೆಲ್ಲ 5 ಲಕ್ಷ ರೂಪಾಯಿವರೆಗೆ ನಾವು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆಯನ್ನು ಯೋಜನೆಯಲ್ಲಿ ಸೇರಿಸಿದ್ದೇವೆ. ಈಗ ಡಿಜಿಟಲ್ ಮೀಡಿಯಾದವ್ರಿಗೂ ಕೂಡ ಒಂದು ನಮ್ಗೆ ಅಕ್ರಿಡೇಷನ್ ಕಾರ್ಡ್ ಬೇಕು ಅಂತ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾನು ವಾರ್ತಾ ಇಲಾಖೆ ಆಯುಕ್ತರಾದಂಥ ಹೇಮಂತ್ ನಿಂಬಾಳ್ಕರ್ ಅವರನ್ನು ಈ ಸಂದರ್ಭದಲ್ಲಿ ನಿಜವಾಗೂ ನೆನೆಸ್ಕೋಬೇಕು. ಪಾಪ ಅವ್ರು ಯಾವುದೇ ಬೇಡಿಕೆ ಇಟ್ಟರು ಇಲ್ಲ ನಿಜವಾಗಿ ಮಾಡೋಣ ಇದನ್ನು, ಅವ್ರಿಗೂ ಕೂಡ ಒಂದು ಐಡೆಂಟಿ ಕಾರ್ಡ್ ಬೇಕು ಅಂತ ಹೇಳಿದ್ದಾರೆ. ಬಟ್ ಇದು ಅಕ್ರಿಡೇಷನ್ ಕಾರ್ಡ್ ಕೊಟ್ಟರೆ ಸೌಲಭ್ಯಗಳನ್ನ ಕೇಳ್ತಾರೆ ಅನ್ನೋದಿದೆ. ನಾನು ಅದಕ್ಕೆ ನಾವೊಂದು ಯೋಚನೆ ಮಾಡಿದ್ದೇವೆ. ಈಗ ಸೌಲಭ್ಯ ರಹಿತ ಒಂದು ಅಕ್ರಿಡೇಷನ್ ಕಾರ್ಡ್ ಕೊಡೋಣ, ಸೌಲಭ್ಯ ಕೊಡೋದು ಬಿಡೋದು ಆಮೇಲೆ ಯೋಚನೆ ಮಾಡೋಣ. ಯಾಕೆ ಅಂತಂದರೆ ಯಾವುದೇ ನೀವು ಮುಖ್ಯಮಂತ್ರಿಗಳ ಪ್ರೆಸ್ ಕಾನ್ಫರೆನ್ಸ್ ಇರ್ಬೋದು, ಸಭೆ ಸಮಾರಂಭಗಳಿಗೆ ಹೋದಾಗ ಕೈಯಲ್ಲಿ ಒಂದು ಮೊಬೈಲ್ ಇಟ್ಕೊಂಡು ಒಂದು ಕಡ್ಡಿಗೆ ಸಿಗಿಸ್ಕೊಂಡು ಬರ್ತಾರೆ, ಯಾವ ಮೀಡಿಯಾ ರೀ ನೀವು ಅಂತ ಇದು ಮಾಡ್ತಾರೆ. ಒಂದು ಅಕ್ರೆಡಿಟೇಷನ್ ಕಾರ್ಡ್ ಅಥವಾ ಒಂದು ಐಡೆಂಟಿ ಕಾರ್ಡ್ ಅಂತ ಕೊಟ್ಟರೆ ಅವರು ಕೂಡ ಸುಲಭವಾಗಿ ಕಾರ್ಯಕ್ರಮಗಳಿಗೆ ಹೋಗಿ ವರದಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಡಿಜಿಟಲ್ ಮೀಡಿಯಾದಲ್ಲಿ ಯಾರ್ಯಾರು ಇದ್ದೀರಿ ಅವ್ರಿಗೂ ಕೂಡ ಶೀಘ್ರದಲ್ಲೇ ಒಂದು ಐಡೆಂಟಿ ಕಾರ್ಡ್ ಕೊಟ್ಟು, ಅಂದರೆ ನಿಮ್ಮನ್ನು ಅದು ಐಡೆಂಟಿ ಕಾರ್ಡ್ ಅಂದರೆ ಗುರುತಿಸೋದು. ಹೌದೌದು, ಈಗ ಹೌದೌದು, ಈಗ ಪತ್ರಿಕೋದ್ಯಮ ಅಂತಂದರೆ ಬರೀ ವರದಿಗಾರರು ಅಂತಲೇ ಇತ್ತು. ಈಗ ಲಾಸ್ಟ್ ಟೈಮ್ ನಾವೇನು ಮಾಡಿದ್ವಿ, ರಾಜ್ಯೋತ್ಸವ ಪ್ರಶಸ್ತಿ ಕೊಡುವಾಗ ನಾನು ಮುಖ್ಯಮಂತ್ರಿಗಳಿಗೆ ಹೇಳಿದೆ, ಪತ್ರಿಕೋದ್ಯಮ ಅಂತಂದರೆ ಬರೀ ವರದಿಗಾರ ಅಲ್ಲ ಸರ್, ಪೇಪರ್ ಹಾಕೋನು ಕೂಡ ಪತ್ರಿಕೋದ್ಯಮದಲ್ಲಿ ಇರ್ತಾನೆ ಅಂತೇಳಿ ಫಸ್ಟ್ ಟೈಮ್ ಒಬ್ಬ ಪತ್ರಿಕೆ ಹಂಚೋರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸಿದ್ವಿ. ಅದಾದಮೇಲೆ ನಮ್ಮ ಕ್ಯಾಮ್ರಾಮನ್ಗಳು ಬಂದರು, ನಾವೇನು ಮಾಡಿದ್ದೀವಿ ಸರ್ ಅಂತಂದ್ರು. ಲಾಸ್ಟ್ ಟೈಮ್ ಕ್ಯಾಮ್ರಾಮನ್ಗಳಿಗೂ ಒಂದು ಅವಕಾಶ ಕೊಡಿಸಿ ವಿವಿಧ ಕಡೆ ಅವರಿಗೆ ಮೆಂಬರ್ಶಿಪ್ಪನ್ನು ಕೊಡಿಸಿದ್ವಿ. ಅದೇ ರೀತಿ ಈಗ ನೀವೇನು ಡಿಜಿಟಲ್ ಫೋರಮಲ್ಲಿ ಇದ್ದೀರೋ ಅವ್ರ ಪೈಕಿ ನಿಮ್ಮಲ್ಲಿ ಒಬ್ಬರು ಕೂಡ ಈ ಅಕಾಡೆಮಿಗಳಲ್ಲಿ, ಈಗ ನಮ್ಮ ಮಾಧ್ಯಮ ಅಕಾಡೆಮಿ ಇರ್ಬೋದು, ಚಲನಚಿತ್ರ ಅಕಾಡೆಮಿ ಇರ್ಬೋದು, ಅವರಲ್ಲಿ ಸ್ಥಾನ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡೋಣ ಅಂತ ಹೇಳ್ತೇನೆ ಸರ್. ನಾನು ಸದಾ ಒಬ್ಬ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಆಗಿರ್ಬೋದು, ನಾನು ಕೂಡ ನಿಮ್ಮ ಥರ ಒಬ್ಬ ಸಾಮಾನ್ಯ ಪತ್ರಕರ್ತನೇ. ಪತ್ರಕರ್ತರ ಕಷ್ಟ ಪತ್ರಕರ್ತರಾಗಿದ್ದವನಿಗೆ ಗೊತ್ತು. ಹೀಗಾಗಿ ನಿಮ್ಮ ಎಲ್ಲ ಕಷ್ಟ ಸುಖಗಳಲ್ಲಿ ನಾನು ಕೂಡ ಭಾಗಿಯಾಗಿರ್ತೀನಿ. ನಿಮ್ದೇನೇ ಬೇಡಿಕೆಗಳಿರ್ಬೋದು, ಬೇಡಿಕೆ ಅಂತಲ್ಲ, ನನ್ನ ಗಮನಕ್ಕೆ ತಂದರೆ ಈ ಥರ ಇದೆ, ಈ ಥರ ಮಾಡ್ಬೋದು ಅಂತಂದರೆ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನ ಅತ್ಯಂತ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ನಿಮ್ಮೆಲ್ಲರೂ ಸಹಕಾರ ಕೂಡ ನನಗೆ ಮುಖ್ಯ. ಅದೇ ರೀತಿ ನಿಮ್ಮ ನೆರವಿಗೆ ನಾನು ಸದಾ 24 ಗಂಟೆಗಳ ಕಾಲ ಇರ್ತೇನೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.